ಗಾಜಿಯಾಬಾದ್ನಲ್ಲಿ ನಡೆದ ಈ ಘಟನೆ ಇಡೀ ದೇಶವನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಆನ್ಲೈನ್ ಗೇಮಿಂಗ್ ಗೀಳು ಎಷ್ಟರ ಮಟ್ಟಿಗೆ ಅಪಾಯಕಾರಿಯಾಗಿರಬಹುದು ಎಂಬುದಕ್ಕೆ ತಾಜಾ ಎಚ್ಚರಿಕೆಯಾಗಿದೆ. ಉತ್ತರ ಪ್ರದೇಶದ ಗಾಜಿಯಾಬಾದ್ ನಗರದಲ್ಲಿ ಆನ್ಲೈನ್ ಗೇಮಿಂಗ್ ಚಟದಿಂದ ಹೊರಬರಲು ಪೋಷಕರು ಸಲಹೆ ನೀಡಿದ್ದಕ್ಕೆ ಮನನೊಂದು ಮೂವರು ಅಪ್ರಾಪ್ತ ಸಹೋದರಿಯರು ಒಂಬತ್ತನೇ ಮಹಡಿಯಿಂದ ಜಿಗಿದು ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವುದು ಇದೀಗ ಗಂಭೀರ ಚರ್ಚೆಗೆ ಕಾರಣವಾಗಿದೆ. ಈ ದುರ್ಘಟನೆ ಬುಧವಾರ ಅಂದ್ರೆ ಫೆಬ್ರವರಿ ನಾಲ್ಕು ಮಧ್ಯರಾತ್ರಿ ನಡೆದಿದೆ. ಸುಮಾರು ಎರಡು ಗಂಟೆಯ ವೇಳೆಗೆ ಅವರು ವಾಸವಾಗಿದ್ದ ಅಪಾರ್ಟ್ಮೆಂಟ್ನ ಒಂಬತ್ತನೇ ಮಹಡಿಯಿಂದ ಕೆಳಗೆ ಜಿಗಿದಿದ್ದಾರೆ. ಎತ್ತರದಿಂದ ಬಿದ್ದ ಪರಿಣಾಮ ಭಾರಿ ಶಬ್ದ ಕೇಳಿಸಿಕೊಂಡಿತ್ತು. ಸ್ಥಳೀಯರು ತಕ್ಷಣ ಗಾಜಿಯಾಬಾದ್ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ದೊರಕಿದ ತಕ್ಷಣವೇ ಪೊಲೀಸರು ಮತ್ತು ತುರ್ತು ಸೇವಾ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಅಪ್ರಾಪ್ತರನ್ನ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ಕರೆದೊಯ್ದರು. ಆದ್ರೆ ಆಸ್ಪತ್ರೆಗೆ ತಲುಪುವಷ್ಟರಲ್ಲಿ ಮೂವರು ಮೃತಪಟ್ಟಿರುವುದಾಗಿ ವೈದ್ಯರು ತಿಳಿಸಿದ್ದಾರೆ. ಈ ಕುರಿತು ಗಾಜಿಯಾಬಾದ್ನ ಸಹಾಯಕ ಉಪ ಪೊಲೀಸ್ ಆಯುಕ್ತ ಅತುಲ್ ಕುಮಾರ್ ವಿವರ ನೀಡಿದ್ದು, ಮಧ್ಯರಾತ್ರಿ ಸುಮಾರು ಎರಡು ಹದಿನೈದಕ್ಕೆ ಘಟನೆ ಬಗ್ಗೆ ಮಾಹಿತಿ ದೊರಕಿತು. ತಕ್ಷಣ ಕ್ರಮ ಕೈಗೊಳ್ಳಲಾಯಿತು. ಮೃತರು ಮೂವರು ಸಹೋದರಿಯರು. ಅವರಲ್ಲಿ ಹಿರಿಯವಳು ಹದಿನಾರು ವರ್ಷದವಳು, ಉಳಿದವರು ಹದಿನಾಲ್ಕು ಮತ್ತು ಹನ್ನೆರಡು ವರ್ಷದವರು ಎಂದು ತಿಳಿಸಿದ್ದಾರೆ. ಪ್ರಾಥಮಿಕ ತನಿಖೆಯ ಪ್ರಕಾರ ಈ ಸಹೋದರಿಯರು ಕಳೆದ ಕೆಲವು ವರ್ಷಗಳಿಂದ ಆನ್ಲೈನ್ ಗೇಮಿಂಗ್ಗೆ ಅತಿಯಾಗಿ ತೊಡಗಿಕೊಂಡಿದ್ರು. ಪೋಷಕರ ಹೇಳಿಕೆಯಂತೆ ಇತ್ತೀಚಿನ ತಿಂಗಳುಗಳಲ್ಲಿ ಗೇಮಿಂಗ್ ಗೀಳು ಇನ್ನಷ್ಟು ಹೆಚ್ಚಾಗಿದ್ದು, ಶಾಲೆಗೆ ಹೋಗದೆ ದಿನದ ಬಹುತೇಕ ಸಮಯವನ್ನ ಆನ್ಲೈನ್ ಗೇಮ್ ಆಡುತ್ತಲೇ ಕಳೆಯುತ್ತಿದ್ರು. ಇದರಿಂದ ಆತಂಕಗೊಂಡ ಪೋಷಕರು ಮಕ್ಕಳಿಗೆ ಗೇಮಿಂಗ್ ಕಡಿಮೆ ಮಾಡಲು ಸಲಹೆ ನೀಡಿದ್ರು. ಈ ವಿಷಯಕ್ಕೆ ಆದ ಮನಸ್ತಾಪವೇ ಈ ದುರ್ಘಟನೆಗೆ ಕಾರಣವಾಗಿರಬಹುದು ಎಂದು ಪೊಲೀಸರು ಶಂಕಿಸಿದ್ದಾರೆ. ತನಿಖೆಯ ವೇಳೆ ಮತ್ತೊಂದು ಆಘಾತಕಾರಿ ಸಂಗತಿ ಬೆಳಕಿಗೆ ಬಂದಿದೆ. ಈ ಸಹೋದರಿಯರಿಬ್ಬರ ಬಳಿ ಇದ್ದ ಡೈರಿಯನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಆ ಡೈರಿಯಲ್ಲಿ ಅವರು ಆಡುತ್ತಿದ್ದ ಜನಪ್ರಿಯ ಕೊರಿಯನ್ ಆನ್ಲೈನ್ ಗೇಮ್ನ ಪ್ರಭಾವ ಸ್ಪಷ್ಟವಾಗಿ ಕಾಣಿಸಿಕೊಂಡಿದೆ. ಗೇಮಿಂಗ್ನ ಕಲ್ಪಿತ ಜಗತ್ತಿನಲ್ಲಿ ಮುಳುಗಿದ್ದ ಅವರು ತಾವು ಭಾರತೀಯರಲ್ಲ, ಕೊರಿಯನ್ನರು ಎಂಬ ಭ್ರಮೆಗೆ ಒಳಗಾಗಿದ್ರು. ಅಲ್ಲದೆ ಗೇಮ್ನ ಕಥೆಯಿಂದ ಪ್ರೇರಿತರಾಗಿ ತಮ್ಮನ್ನ ಕೊರಿಯಾದ ರಾಜಕುಮಾರಿಯರು ಎಂದುಕೊಂಡಿದ್ರು ಎಂಬ ಅಂಶಗಳು ಡೈರಿಯಲ್ಲಿ ಉಲ್ಲೇಖವಾಗಿದೆ. ಡೈರಿಯಲ್ಲಿ ಕಂಡುಬಂದ ಬರಹಗಳು ಇನ್ನಷ್ಟು ಭಯಾನಕವಾಗಿದೆ. ನಾವು ಕೊರಿಯಾವನ್ನ ಬಿಡಲು ಸಾಧ್ಯವಿಲ್ಲ, ಕೊರಿಯಾ ನಮ್ಮ ಜೀವನ, ನೀವು ನಮ್ಮನ್ನ ಮುಕ್ತಗೊಳಿಸಲು ಸಾಧ್ಯವಿಲ್ಲ, ನಾವು ನಮ್ಮ ಜೀವನವನ್ನ ಕೊನೆಗೊಳಿಸುತ್ತಿದ್ದೇವೆ ಎಂಬ ಸಾಲುಗಳು ದಾಖಲಾಗಿವೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಇದು ಗೇಮಿಂಗ್ ಪ್ರಪಂಚದ ಕಲ್ಪಿತ ಕಥೆಗಳು ಮಕ್ಕಳ ಮನಸ್ಸಿನ ಮೇಲೆ ಎಷ್ಟು ಗಾಢವಾಗಿ ಪರಿಣಾಮ ಬೀರಿವೆ ಎಂಬುದನ್ನ ಇದು ತೋರಿಸುತ್ತದೆ. ಪ್ರಸ್ತುತ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲ ಆಯಾಮಗಳಿಂದ ತನಿಖೆ ನಡೆಸುತ್ತಿದ್ದಾರೆ. ಮೃತದೇಹಗಳನ್ನ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದ್ದು, ವರದಿ ಬಂದ ನಂತರ ಇನ್ನಷ್ಟು ಸ್ಪಷ್ಟತೆ ಸಿಗಲಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಜೊತೆಗೆ ಪೋಷಕರು, ಸಂಬಂಧಿಕರು ಮತ್ತು ಶಾಲಾ ವಲಯದಿಂದಲೂ ಮಾಹಿತಿ ಸಂಗ್ರಹಿಸಲಾಗ್ತಿದೆ. ಈ ಘಟನೆ ಕೇವಲ ಒಂದು ಕುಟುಂಬದ ದುರಂತವಲ್ಲ, ಸಮಾಜದ ಮುಂದಿರುವ ದೊಡ್ಡ ಎಚ್ಚರಿಕೆಯಾಗಿದೆ. ಆನ್‌ಲೈನ್ ಗೇಮಿಂಗ್ ಮಕ್ಕಳ ಮತ್ತು ಯುವಕರ ಮಾನಸಿಕ ಆರೋಗ್ಯದ ಮೇಲೆ ಬೀರಬಹುದಾದ ಪರಿಣಾಮಗಳನ್ನ ಇದು ಮತ್ತೊಮ್ಮೆ ನೆನಪಿಸಿದೆ. ತಜ್ಞರ ಅಭಿಪ್ರಾಯ ಏನಂದ್ರೆ, ಪೋಷಕರು ಮಕ್ಕಳ ಡಿಜಿಟಲ್ ಚಟುವಟಿಕೆಗಳ ಬಗ್ಗೆ ಗಮನವಿಟ್ಟು ಸಮಯ ಮಿತಿಯನ್ನ ನಿಗದಿಪಡಿಸುವುದು, ಮಕ್ಕಳೊಂದಿಗೆ ನಿರಂತರ ಸಂವಹನ ನಡೆಸುವುದು ಅತ್ಯಂತ ಅಗತ್ಯ. ಯಾವುದೇ ಅಸಹಜ ವರ್ತನೆ ಅಥವಾ ಅತಿಯಾದ ಒಂಟಿತನ ಕಂಡು ಬಂದ್ರೆ ತಕ್ಷಣ ಮನೋವೈದ್ಯರ ಸಲಹೆಯನ್ನು ಪಡೆಯುವುದು ಮುಖ್ಯ. ಈ ದುರ್ಘಟನೆ ಆನ್‌ಲೈನ್ ಗೇಮಿಂಗ್ ಗೀಳು ಹೇಗೆ ಭ್ರಮೆಯ ಲೋಕಕ್ಕೆ ತಳ್ಳಿಕೊಂಡು ಹೋಗಿ ಅಮೂಲ್ಯ ಜೀವಗಳನ್ನ ಕಸಿದುಕೊಳ್ಳುತ್ತೆ ಎಂಬುದಕ್ಕೆ ದುರಂತ ಉದಾಹರಣೆ. ಇಂತಹ ಘಟನೆಗಳು ಮರುಕಳಿಸದಂತೆ ಪೋಷಕರು, ಶಾಲೆಗಳು ಮತ್ತು ಸಮಾಜ ಒಟ್ಟಾಗಿ ಎಚ್ಚೆತ್ತುಕೊಳ್ಳಬೇಕಾದ ಅವಶ್ಯಕತೆ ಖಂಡಿತ ಇದೆ.